ಹಾಯ್, ಹಲೋ, ನಮಸ್ಕಾರ. Welcome back to my channel. ಇವತ್ತು ಗ್ರೇವಿ ಮಾಡ್ತಾಯಿದ್ದೀನಿ, ತರಕಾರಿ ಗ್ರೇವಿ. ಬಟಾಣಿ, ಎಲ್ಲ ಥರ ತರಕಾರಿ ಹಾಕ್ಬಿಟ್ಟು ಗ್ರೇವಿ ಮಾಡ್ತಾಯಿದ್ದೀನಿ. ಇದು ಚಪಾತಿ ಜೊತೆ ಮಾಡ್ತಾಯಿದ್ದೀನಿ. ಈ ಗ್ರೇವಿ ಇಡ್ಲಿ, ದೋಸೆ, ಪೂರಿ ಜೊತೆ ಎಲ್ಲದಕ್ಕೂ ಚೆನ್ನಾಗೇ ಇರುತ್ತೆ. ಸಿಂಪಲ್ಲಾಗಿ ತುಂಬ ಟೇಸ್ಟಿಯಾಗಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇಲ್ಲಿ ಒಂದು ಈರುಳ್ಳಿ, ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ ಇಷ್ಟು ಹಾಕಿದ್ದೀನಿ. ಇಷ್ಟು ಮಿಕ್ಸಿಗೆ ಹಾಕಬೇಕು. ಮಿಕ್ಸಿ ಮಾಡ್ಕೊಳ್ಳಿ. ಇಲ್ಲಿ ಬಾಣಲಿಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕ್ಕೊಳ್ಳಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕಿ. ನಾನು ಒಂದು 4ರಿಂದ ಒಂದು 5 ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಇದು ಮಿಕ್ಸಿ ಮಾಡ್ಕೊಬರಬೇಕು. ನೋಡ್ತಾ ಇದ್ದೀರಲ್ಲ, ಈ ರೀತಿ ರುಬ್ಬಿದ್ದೀನಿ, ಮಿಕ್ಸಿ ಮಾಡಿಟ್ಟಿದ್ದೀನಿ ಈ ರೀತಿ. ಇದಕ್ಕೆ ಪಲಾವ್ ಎಲೆ, ಚಕ್ಕೆ, ಲವಂಗ, ಅದೇನು ಮಸಾಲೆ ಥರ ಹಾಕ್ತೀರಾ, ಮಾಮೂಲಿ ಇದೇ ಸಿಂಪಲ್ ಮಸಾಲೆ ಎಲ್ಲ ಹಾಕಿ ಮಾಡಿದ್ರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಇದು ಶುಂಠಿ, ಬೆಳ್ಳುಳ್ಳಿ, ಒಂದು ಈರುಳ್ಳಿ ಎಲ್ಲ ಹಾಕಿ ಗ್ರೈಂಡ್ ಮಾಡಿದ್ನಲ್ಲ, ಇದನ್ನು ಎಣ್ಣೆ ಒಳಗಡೆ ಡೈರೆಕ್ಟಾಗಿ ಸೇರಿಸ್ತಾ ಇದ್ದೀನಿ. ಇದನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಸ್ವಲ್ಪ ಎಣ್ಣೆಲೆ ಫ್ರೈ ಆಗಲಿ ಇಷ್ಟನ್ನು. ಈಗ ಇದೇ ಜಾರ್ಗೆ ಒಂದು 2ರಿಂದ 3 ಟೊಮೆಟೊ ಹಾಕೊಳ್ಳಿ.
ಈಗ ಇದಕ್ಕೆ ಒಂದೆರಡು ಟೊಮೆಟೊ ಹಾಕ್ತಾ ಇದ್ದೀನಿ.
ಟೊಮೆಟೊನೂ ಅಷ್ಟೇ ಸಣ್ಣ ಸಣ್ಣ ಕಟ್ ಮಾಡಾದರೂ ಹಾಕಿ, ಇದೇ ರೀತಿ ಗ್ರೈಂಡ್ ಮಾಡಿಬಿಟ್ಟು ಹಾಕಿ. ಗ್ರೈಂಡ್ ಮಾಡಾಯಿತು. ಇದನ್ನು ಸೇರಿಸ್ತಾ ಇದ್ದೀನಿ ಇದಕ್ಕೆ. ಇದು ಸಂಡೇ ಬ್ಲಾಗ್. ಸಂಡೇ ನಾವು ನಾನ್ ವೆಜ್ ತಿನ್ನಲ್ವಲ್ಲ, ಹಾಗಾಗಿ ಚಪಾತಿ ಮಾಡಿ ಗ್ರೇವಿ ಮಾಡಿಕೊಟ್ಟಿದ್ದೆ ಮಕ್ಕಳಿಗೆ. ಸಂಡೇ ಮಕ್ಳಿಗೆ ಹೇಳೋಕ್ಕಾಗಲ್ಲ ಒಂದೊಂದ್ಸರಿ, ಅಮ್ಮ ನಾನ್ ವೆಜ್ ಬೇಕು ಅಂತಿರ್ತಾರೆ. ನಾವು ಸಂಡೇ ತಿನ್ನಲ್ಲ, ನಾನ್ ವೆಜ್ ಮಾಡಲ್ಲ ನಾನು. ಹಾಗಾಗಿ ಸರಿಯಪ್ಪ, ನಮ್ಮ ಮಹೇಶ್ ಸುಜನ್ಗೆ ಚಪಾತಿ ಅಂದರೆ ಇಷ್ಟ, ಹಾಗಾಗಿ ಚಪಾತಿ ಮಾಡಿಕೊಡ್ತಾಯಿದ್ದೀನಿ. ನೈಟು ತಿಂಡಿ, ನೈಟ್ ಊಟಕ್ಕೆ ಚಪಾತಿ ಮಾಡ್ತಾಯಿದ್ದೀನಿ. ಇದು ಬೆಳಗ್ಗೆ ಹೊತ್ತು ತಿಂಡಿಗೂ ಮಾಡೋರಿಗೆಲ್ಲ ಚಪಾತಿ, ಪೂರಿ, ದೋಸೆ, ಇಡ್ಲಿಗೂ ಕೂಡ ಚೆನ್ನಾಗಿರುತ್ತೆ, ಟ್ರೈ ಮಾಡ್ಬೋದು. ಈಗ ಟೊಮೆಟೊ ರುಬ್ಬಿರೋದು ಸೇರಿಸ್ಬಿಟ್ಟು ಚೆನ್ನಾಗಿ ಒಂದು 2ರಿಂದ 3 ನಿಮಿಷ ಬಿಟ್ಟರೆ ಚೆನ್ನಾಗಿ ಬೆಂದಿರುತ್ತೆ. ನೋಡ್ತಾ ಇರ್ಬೋದು, ಅದೆಲ್ಲ ಎಣ್ಣೆ ಬಿಡ್ತಾ ಬರಬೇಕು, ಅಲ್ಲಿ ಗಂಟ ಚೆನ್ನಾಗಿ ಫ್ರೈ ಆಗಬೇಕು. ಇಲ್ಲಿ ಪಕ್ಕದಲ್ಲಿ ನೋಡ್ತಿರ್ಬೋದು, ಎಲ್ಲ ಫ್ಲವರ್ಸ್ ಎಲ್ಲ ಜೋಡಿಸಿಟ್ಟಿದ್ದಾನೆ ನಮ್ಮ ಸುಜನ್ನು. ಆ ಮೀಶೋದಲ್ಲಿ ಆರ್ಡ್ರ್ ಮಾಡಿದ್ದೆ, ಅದು ಬಂದಿತ್ತು. ಅದು ನೀವು ಒಂದು ಬ್ಲಾಗಲ್ಲಿ ಹಾಕಿದ್ದೆ, ಅದನ್ನು ಸುಮ್ಮನೆ ಹಂಗೆ ಎತ್ತಿಟ್ಟಿದ್ದೆ. ಅದನ್ನು ಮಮ್ಮಿ ರೆಸಿಪಿ ಮಾಡೋವಾಗೆಲ್ಲ ಜೋಡಿಸ್ಬಿಟ್ಟು ರೆಸಿಪಿ ಮಾಡು ಅಂತ ಹೇಳ್ತಾ ಇದ್ದ. ಅದಕ್ಕೆ ನನಗೇನು ಗೊತ್ತಾ, ಹೆಂಗಿರುತ್ತೋ ಅದೇ ರೀತಿ ವಿಡಿಯೋ ಮಾಡಬೇಕೇನು ಫೇಕಾಗೆಲ್ಲ ವಿಡಿಯೋ ಮಾಡೋವಾಗೆಲ್ಲ ತೋರಿಸ್ಬೇಕು, ಏನೇನು ತೊಗೊಂಡಿರ್ತೀವೋ ಅದೆಲ್ಲ ಅಂದರೆ ಚೆನ್ನಾಗಿ ತೋರಿಸ್ಬೇಕು ಅಂತ ಏನಿಲ್ಲ, ಹೇಗಿರುತ್ತೋ ಅಡುಗೆ ಮನೆ ಅದೇ ರೀತಿ ವಿಡಿಯೋ ಮಾಡ್ತಿರ್ತೀನಿ. ನಮ್ಮ ಮಗ ಹೇಳ್ತಾ ಇರ್ತದೆ, ನಮ್ಮ ಸುಜನ್, ಅಮ್ಮ ಎಲ್ಲ ನೋಡು ತರಿಸಿರ್ತೀಯ, ಅದನ್ನೆಲ್ಲ ಚೆನ್ನಾಗಿ ವಿಡಿಯೋ ಮಾಡಲ್ಲ ನೀನು ಅಂತ ಹೇಳ್ತಾ ಇರ್ತಾನೆ.
ಇದಾಗಿತ್ತು. ಇಲ್ಲಿ ನೋಡ್ತಿರ್ಬೋದು, ಮನೇಲೇ ನಾನು ತರಕಾರಿ ಸಾಂಬಾರು ಮಾಡ್ತೀನಲ್ಲ, ಅದೇ ಸಾಂಬಾರು ಪುಡಿ ಹಾಕಿದ್ದೀನಿ. ಒಂದರಿಂದ ಒಂದೆರಡು ಸ್ಪೂನ್ ಹಾಕಿದ್ದೀನಿ. ಒಂದು ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ ಹಾಕಿ ಚೆನ್ನಾಗಿ ಫ್ರೈ ಆದಮೇಲೆ ಎಣ್ಣೆ ಬಿಡ್ತಾ ಬರುತ್ತೆ. ಆವಾಗ ಈ ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡಿರೋದಿರುತ್ತಲ್ಲ, ಸಣ್ಣ ಸಣ್ಣ ಕಟ್ ಮಾಡ್ಕೊಳ್ಳಿ, ದೊಡ್ಡ ದೊಡ್ಡಗೆಲ್ಲ ಕಟ್ ಮಾಡಬೇಡಿ. ಈ ರೀತಿ ಸಣ್ಣ ಕಟ್ ಮಾಡಿಕೊಂಡು ಅದ್ರ ಜೊತೆ ಬಟಾಣಿ, ಇಲ್ಲಾಂದರೆ ಹಸಿ ಅವರೆಕಾಯಿ ಕಾಲ, ಇದು ಹಸಿ ಅವರೆಕಾಳಾದರೂ ಹಾಕಿ, ಇಲ್ಲಾಂದರೆ ಇಸ್ಕಿದ ಬೇಳೆ ಬರುತ್ತಲ್ಲ ಅದಾದರೂ ಹಾಕಿ ಚೆನ್ನಾಗಿರುತ್ತೆ. ಇಲ್ಲ ಯಾವುದು ಬಟಾಣಿ ಆಗಿರ್ಬೋದು ಇದೆಲ್ಲ ಇಲ್ಲಾಂದ್ರೂ ಇದೇ ರೀತಿ ಬರೀ ವೆಜಿಟೇಬಲ್ಸಾಗೆ ಮಾಡಿದ್ರೂ ಚೆನ್ನಾಗಿರುತ್ತೆ. ನಾನು ಇದಿಷ್ಟು ಹಾಕಿ ಒಂದು 2 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ, ತರಕಾರಿಗೆಲ್ಲ ಚೆನ್ನಾಗಿ ಮಸಾಲೆ ಹಿಡೀಲಿ ಅಂತ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೆ. ಆ ಸ್ಪೂನಲ್ಲಿ ಹಾಕ್ತಾರಲ್ಲ ಕಲ್ಲುಪ್ಪು, ಉಪ್ಪೆಲ್ಲ ಸ್ಪೂನಲ್ಲಿ ಹಾಕ್ತಾರೆ. ನಾನು ಅದು ಸ್ಪೂನ್ ಹಾಕಿರ್ತ್ರೂ ಅದರಲ್ಲಿ ಹಾಕೋಕ್ಕಾಗಲ್ಲ, ಅಳತೆ ಗೊತ್ತಾಗಲ್ಲ. ಇಲ್ಲಿ ಕಮ್ಮಿ ಹಾಕಿರ್ತೀನಿ, ಇಲ್ಲಾಂದರೆ ಜಾಸ್ತಿ ಹಾಕ್ತೀನಿ. ಕೈಯಲ್ಲಿ ಹಾಕಿದ್ರೆ ಕರೆಕ್ಟಾಗಿ ಹಾಕಿರ್ತೀನಿ, ಉಪ್ಪೆಲ್ಲ ಕರೆಕ್ಟಾಗಿ ಹಾಕಿರ್ತೀನಿ. ಮತ್ತು ಸ್ಪೂನು ಅಷ್ಟೇ ಉಪ್ಪಿನ ಡಬ್ಬದೊಳಗಡೆ ಇಟ್ಟಿರ್ತೀರಲ್ಲ, ಉಪ್ಪು ಅಷ್ಟೇ ಪ್ಲಾಸ್ಟಿಕ್ಕಿಂದ್ರಲ್ಲೆಲ್ಲ ಇಡಬೇಡಿ. ಒಂದು ಪಿಂಗಾಣಿನೋ ಇಲ್ಲಾಂದರೆ ಗಾಜಿನ ಬಾಟಲಲ್ಲೋ ಹಾಕಿಡಿ ಉಪ್ಪು. ಅದರೊಳಗಡೆ ಸ್ಪೂನ್ ಹಾಕಬೇಕಾದ್ರೂ ಅಷ್ಟೇ ಸ್ಟೀಲಿಂದು ಪ್ಲಾಸ್ಟಿಕ್ಕಿಂದೆಲ್ಲ ಹಾಕ್ಬಾರ್ದು, ವುಡನ್ ಸ್ಪೂನ್ ಹಾಕಿಡಬೇಕು. ಇಲ್ಲಿ ಎಷ್ಟು ಬೇಕೋ ಅಷ್ಟು ಗ್ರೇವಿಗೆ ನೀರು ಸೇರಿಸ್ತಾ ಇದ್ದೀನಿ. ಗ್ರೇವಿ ಆಗಿರೋದ್ರಿಂದ ಸ್ವಲ್ಪನೇ ಸೇರಿಸಿ. ಇದು ಕುಕ್ಕರಲ್ಲಾದರೂ ಮಾಡಿ, ಅಂದರೆ ಕುಕ್ಕರಲ್ಲಿ ಒಂದು ವಿಸಿಲ್ ಬಂದರೆ ಚೆನ್ನಾಗಿ ಬೆಂದಿರುತ್ತೆ. ಇಲ್ಲಾಂದರೆ ಬಾಣಲಿಲಿ ಮಾಡೋದ್ರಿಂದ ಒಂದು 2ರಿಂದ 3 ಕುದಿ ಬಂದರೆ ಚೆನ್ನಾಗಿ ಬೆಂದಿರುತ್ತೆ. ಇವಾಗ ಕೆಲ್ಸಕ್ಕೆ ಹೋಗೋರೆಲ್ಲ ಇರ್ತಾರೆ, ಇದ್ರು ಅಂದರೆ ತಿರುಗ್ಬಿಟ್ಟು ಯಾವಾಗೂ ನೋಡ್ಕೊತ ಇರೋಕ್ಕಾಗಲ್ಲ. ಬಾಣಲಿಲಿ ಮಾಡೋದ್ರಿಂದ ಕುಕ್ಕರ್ಗೆ ಹಾಕ್ಬಿಟ್ಟು ಒಂದು ವಿಸಿಲ್ ಬಂದರೆ ಬೆಂದಿರುತ್ತೆ, ಬೇಗ ಬೇಗ ರೆಡಿ ಮಾಡಿಬಿಡ್ಬೋದು ಅನ್ನೋದಕ್ಕೋಸ್ಕರ ಕುಕ್ಕರಲ್ಲೂ ಮಾಡ್ಬೋದು ಈ ಗ್ರೇವಿ. ಇಲ್ಲಿ ಚಪಾತಿ ನೋಡ್ಬೋದು, ಚಪಾತಿಯನ್ನು ಎಲ್ಲ ಬೇಯಿಸಿದ್ದಾಯಿತು. ಇವತ್ತಿನ ವಿಡಿಯೋ ಈ ಗ್ರೇವಿ ಹೇಗೆ ಬಂದಿದೆ ಅಂತ ತಿಳಿಸಿ ಕಮೆಂಟ್ ಬಾಕ್ಸಲ್ಲಿ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿ ಬರುತ್ತೆ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ನೋಡ್ತಿದ್ದೀರಾ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ಲಾಸ್ಟಲ್ಲಿ ಕೊತ್ತಂಬರಿ ಹಾಕಿ.